And I'm going to name her Fasty. Fasty. Because she's very fast. You can also come. You three or four come. Photo. Yes. <laughs> okay. I took. Medical. Yes, it's it, done. I didn't do. Took uh, my, I didn't took one photo. I think <laughs> I have something to say. I'll take. Oh, on photo, auntie. Huh? Yes, yes. Give that. Have you I phone with a you? Hmm? you? You, you. She cute, na? Yeah, very huh. cute. She so like nice. Like teddy bear. Yeah. Uh, soft teddy bear. I saw this kind of. Dogs. Actually. How oh, she sitting? See? Yeah, she sits very patiently. Yeah.

She only likes children. She like children? Mm, yes. Oh, no fully playful. Fully playful. <laughs> full day she wants to play. <laughs> Look at your toy. Okay. Next. Let me do it loudly. I am sorry. Leave it. Leave Even Let me see where she goes. Leave it. Simply <laughs> leave it. see. Who does she <laughs> like the most? She never likes her toys. She likes you or uh, something like uh, coconut uh, that shell and all those things. 你给我放开！<laughs> Okay. Ishani. Hi, everybody. <laughs> <laughs> yeah. but, yeah, yeah. Look at you. I Always <laughs> oh, licking me. No, my turn. My turn. My turn. One minute. Not <laughs> I huh? I she will come to you only. C -board. C -board. Don't, choose. don't choose me. But... No. no. you. Ishani. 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 Okay. okay. Ishani. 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 Let me しばらく。 ಇವರೆಲ್ಲ ನಮ್ಮ ಮನೆ ಎದುರುಗಡೆ ನಮ್ಮ ಬಿಲ್ಡಿಂಗ್ ಎದುರುಗಡೆ ಅಪಾರ್ಟ್ಮೆಂಟಲ್ಲಿರೋ ಮಕ್ಕಳು ಇಶಾನಿನ ಕಂಡು ತುಂಬ ಖುಷಿಯಾಗಿ ಅವಳನ್ನ ನೋಡಬೇಕು ಅವಳ ಜೊತೆ ಆಟ ಆಡಬೇಕು ಅಂತ ಸಾಯಂಕಾಲ ಶನಿವಾರ ಸಾಯಂಕಾಲ ನಮ್ಮ ಮನೆಗೆ ಬಂದರು ಅಂತ ಹೇಳ್ತೀನಿ ಅದ್ರ ಜೊತೆಗೆ ಇನ್ನೊಂದೇನೆಂದ್ರೆ ಇಶಾನಿಗೂ ಅಷ್ಟೇ ಈ ಟಾಯ್ ಪೂಡಲ್ಗೂ ಈ ಥರದ ಮಕ್ಕಳ ಜೊತೆ ಆಟ ಆಡಬೇಕು ಅಂದರೆ ತುಂಬ ಖುಷಿ ಇರುತ್ತೆ ಅವಳಿಗೆ ರನ್ನಿಂಗ್ ಅಂದರೆ ತುಂಬ ಇಷ್ಟ ಓಡ್ತಾ ಇರಬೇಕು ಜೂಟಾಟ ಆಡೋದು ಟಾಯ್ ಪೂಡಲ್ಗೆ ತುಂಬ ಇಷ್ಟ ಇವ್ರ ಮೂವರು ಸಾಯಂಕಾಲ ಒನ್ ಅವರ್ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅವಳನ್ನ ನೋಡಿ ಅವಳನ್ನ ಇಷ್ಟಪಟ್ಟು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮನೆಗೆ ಹೋದರು ಅಂತ ಹೇಳ್ತೀನಿ ನಾವು ನಮಗೆ ಇವಳನ್ನ ನೋಡ್ಬೇಕು ಅನಿಸ್ದಾಗ ಬರ್ತೀವಿ ಆಂಟಿ ಬರ್ಬೋದಾ ಅಂತ ಕೇಳಿದ್ರು ಆಯ್ತು ಬಂದು ಮಾತ ಆಟ ಆಡ್ಕೊಂಡು ಹೋಗಿ ನೋಡ್ಕೊಂಡು ಹೋಗಿ ಅಂತ ನಾನು ಹೇಳಿದೆ ಓಪನ್ ಓಪನ್ ಸಿಂಪ್ಲಿ ಲೈಕ್ ದಟ್ ಓನ್ಲಿ ಕೇಜ್ ಡೋರ್ನ ಓಪನ್ ಮಾಡಿ ಯಾರ್ ಹತ್ರ ಬರ್ತಾಳೆ ಅವಳು ಫಸ್ಟ್ ಯಾರನ್ನ ಲೈಕ್ ಮಾಡ್ತಾಳೆ ಅಂತ ಟೆಸ್ಟ್ ಮಾಡ್ತಾ ಇದ್ದಾರೆ ಇವಾಗ ओल्डिंग जतने आ रही है। I make the leg dance. We we we. It's coming to bite me. It, if it bites, nothing happens. Right? Nothing, nothing. She full my yeah, hand. Da, da, She will never yeah, bite. Yeah, She will never bite. Put some song. Call your mummy. Wait, wait, wait. I make a dance. Wait, David. wait. Wait, wait. Wait, wait. Wait, Wait, wait. Wait, ಇವತ್ತು ಭಾನುವಾರ ಬೆಳಗ್ಗೆ ಆರು ನಲವತ್ತೈದು ಸಿಕ್ಸ್ ಫಾರ್ಟಿ ಫೈವ್ ಆಗಿದೆ ಐದುವರೆಗೆ ಇವಳು ದಿನಚರಿ ಸ್ಟಾರ್ಟ್ ಆಗುತ್ತೆ ಮಾರ್ನಿಂಗ್ ಐದು ಐರೇ ಐದುವರೆ ಐದು ನಲವತ್ತೈದಕ್ಕೆ ನಮ್ಮ ಮನೆಯವರು ಇವ್ರು ಇವಳನ್ನ ಫಸ್ಟ್ ಎಬ್ಬಿಸ್ತಾರೆ ಇವಳು ಎದ್ದೇಳ್ತಾಳೆ ಆಮೇಲೆ ಇವಳು ಪಾಟಿ ಸುಸ್ಸು ಎಲ್ಲನೂ ಆಗುತ್ತೆ ಆಮೇಲೆ ಒಂದು ಅರ್ಧ ಗಂಟೆ ಹಾಲಲ್ಲಿ ನಮ್ಮ ಮನೆಯವ್ರ ಜೊತೆ ತುಂಬ ಆಟ ಆಡ್ತಾಳೆ ಯಾಕೆಂದರೆ ನಮ್ಮ ಮನೆಯವರು ಜಾಸ್ತಿ ಟೈಮ್ ಇವಳ ಹತ್ರ ಇರಲ್ಲ ಬೆಳಗ್ಗೆ ಒಂದು ಅವರ್ ಇರ್ತಾರೆ ರಾತ್ರಿ ಒನ್ ಅವರ್ ಇರ್ತಾರೆ ಅಷ್ಟೇ ಅವಳ ಜೊತೆ ಆಟ ಆಡ್ತಾ ಇರ್ತಾರೆ ನಾನು ಹಾಗೇ ಅದಕ್ಕೇ ಲೇಟಾಗಿ ಎದ್ದೇಳ್ತಾಳೆ ಇವು ಎದ್ದೇಳ್ತೀನಿ ಇವರಿಬ್ರು ಸ್ವಲ್ಪ ಆಡ್ಕೊಳ್ಳಿ ಇವಳು ಅವ್ರ ಜೊತೆಯಲ್ಲಿ ಜಾಸ್ತಿ ಮಿಸ್ ಮಾಡ್ತಾಳೆ ನಮ್ಮ ಮನೆಯವ್ರನ್ನ ತುಂಬ ಜಾಸ್ತಿ ಮಿಸ್ ಮಾಡ್ತಾಳೆ ಅದಕ್ಕೇ ನಾನು ಲೇಟಾಗಿ ಎದ್ದೇಳ್ತೀನಲ್ವ ನನ್ನ ರೂಮಿಗೆ ಬಂದು ನಾನು ಎಬ್ಬಸ್ತಾಳೆ ಬಾ ಮಮ್ಮಿ ಫುಡ್ ಕೊಡ್ಬಾ ನನಗೆ ಊಟ ಕೊಡ್ಬಾ ಅಂತ ಅವಳು ನನಗೆ ನನ್ನ ಕಂಡ್ರೆ ತುಂಬ ಪ್ರೀತಿ ಬೆಳಗ್ಗೆ ಬಂದು ನನ್ನ ಮಂಚದ ಹತ್ರ ನಿಂತ್ಕೊಂಡು ನಾನು ಮಾತಾಡಿಸ್ತಾಳೆ ತುಂಬ ಅವಳ ಲ್ಯಾಂಗ್ವೇಜಲ್ಲಿ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾಳೆ ನನಗೆ ತುಂಬ ಪ್ರೀತಿ ಬರುತ್ತೆ ಇವಳನ್ನ ಕಂಡ್ರೇ ತುಂಬ ಪ್ರೀತಿ ಬರುತ್ತೆ ಎಷ್ಟು ಮುದ್ದು ಮಾಡಿದ್ರೂ ನನಗಂತೂ ಸಾಕಾಗಲ್ಲ ಅಂದರೆ ಸಾಕಾಗಲ್ಲ ಆಮೇಲೆ ಅವಳಿಗೆ ಯಾರೂ ಗದ್ರಬಾರ್ದು ಅವಳು ತುಂಬ ಸೆನ್ಸಿಟಿವ್ ಗದ್ರಿದ್ರೆ ಅವಳು ಊಟ ಬಿಟ್ಬಿಡ್ತಾಳೆ ಆಮೇಲೆ ಭಯ ಪಟ್ಕೊಂಡು ಬಿಡ್ತಾಳೆ ಗಾಬರಿ ಪಟ್ಕೊಂಡು ಬಿಡ್ತಾಳೆ ಲೈಕ್ ನಮ್ಮ ಮನೆಯವರು ಯಾವುದೋ ವರ್ಕ್ ಟೆನ್ಷನಲ್ಲಿ ಅವ್ಳನ್ನ ಗದರಬಾರ್ದು ಒಂದು ವರ್ಕ್ ಟೆನ್ಷನಲ್ಲಿ ಅವಳನ್ನ ಏನಾದರೂ ಅವಳು ಇವ್ರ ಹತ್ರ ಹೋದಾಗ ನಮ್ಮ ಮನೆಯವ್ರ ಹತ್ರ ಹೋದಾಗ ಅವ್ರು ಗದ್ರಿದ್ರೆ ನಾನು ಹೇಳ್ತೀನಿ ಗದರಬಾರ್ದು ಆ ಥರ ಎಲ್ಲ ಪ್ರಾಣಿಗಳು ತುಂಬ ಸೆನ್ಸಿಟಿವು ಆಮೇಲೆ ಅವು ಊಟ ಬಿಟ್ಬಿಡ್ತವೆ ಆಮೇಲೆ ತುಂಬಾ ಒಂಥರ ಅವಕ್ಕೆ ಎಫೆಕ್ಟ್ ಆಗುತ್ತೆ ಮನಸ್ಸಿಗೆ ತುಂಬಾ ಹಾಗೆಲ್ಲ ಮನ್ಸು ನೋಯಿಸ್ಬಾರ್ದು ಪ್ರಾಣಿಗಳಿಗೆ ಅಂತ ನಾನು ಹೇಳ್ತೀನಿ ಆಮೇಲೆ ನಾನಂತೂ ತುಂಬ ಮುದ್ದು ಮಾಡ್ತೀನಿ ನನ್ನ ಬೆಡ್ರೂಮಿಗೆ ಬರಲ್ಲ ಅವಳು ಯಾವತ್ತೂ ಆದರೆ ನನಗೆ ಇವತ್ತು ತುಂಬ ಇಷ್ಟ ಆಯಿತು ಅವಳನ್ನ ನನ್ನ ಹತ್ರನೇ ಮಲಗಿಸ್ಕೊಂಡೆ ಚಳಿ ಇತ್ತಲ್ಲ ಸಂಡೇ ನನ್ನ ನನಗೂ ಸ್ವಲ್ಪ ರೆಸ್ಟ್ ಬೇಕು ಅಂತ ನಾನು ಲೇಟ್ ಅಂದರೆ ಎಲ್ಲಿ ಲೇಟು ಸಿಕ್ಸ್ ಫಾರ್ಟಿ ಎದ್ದಿದ್ದೀನಿ ನೋಡಿ ಇನ್ನೊಂದು ಹತ್ತು ನಿಮಿಷ ಇವಳ ಜೊತೆ ಆಟ ಆಡ್ತೀನಿ ಈ ಥರ ಇದೇ ಥರ ಆಮೇಲೆ ಎದ್ದು ಹೋಗಿ ನಾನು ಫ್ರೆಶ್ ಆಗಿ ಇವಳಿಗೆ ಬಿಸಿನೀರು ಕಾಯಿಸಿ ಸೆರೆಲ್ ಹಾಕು ಆಮೇಲೆ ಅವಳದು ಏನು ರಾಯಲ್ ಕೆನನ್ ಫುಡ್ ಇರುತ್ತಲ್ಲ ಅದನ್ನೆಲ್ಲ ಕೊಡಬೇಕು ಕೆಲವೊಂದು ಸಾರಿ ಅವರೇ ಕೊಟ್ಟಿರ್ತಾರೆ ನಮ್ಮ ಮನೆಯವರೇ ಬೆಳಗ್ಗೆ ಅವಳು ಸುಸು ಪಾಟಿ ಎಲ್ಲ ಆದಮೇಲೆ ಅವರೇ ಎಲ್ಲ ಕೊಟ್ಬಿಡ್ತಾರೆ ಬಿಸಿ ನೀರು ಒಂದು ಹಾಕಿ ಕೊಡಬೇಕಷ್ಟೇ ನಾನು ಹೇಳಿರ್ತೀನಿ ಟೂ ಸ್ಪೂನ್ ರಾಯಲ್ ಕೆನನ್ನು ಒಂದು ಸ್ಪೂನ್ ಸೆರೆಲ್ ಹಾಕು ಮಿಕ್ಸ್ ಮಾಡಿ ಬೌಲಲ್ಲಿ ಹಾಕಿ ಬಿಸಿ ನೀರು ಹಾಕಿ ಅದು ತಣ್ಣಗಾಗಿದೆ ಒಂದು ಸಾರಿ ಚೆಕ್ ಮಾಡಿ ಟೆಂಪ್ರೇಚರ್ನ ಚೆಕ್ ಮಾಡಿ ಅವಳು ಮುಂದೆ ಇಟ್ಟರೆ ಅವಳು ತಿನ್ಕೊಳ್ತಾಳೆ ಅವ್ರಿಗೆ ನಾನೆಲ್ಲ ಹೇಳಿದ್ದೀನಿ ನಮ್ಮ ಮನೆಯವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ ಅದೇ ಥರ ಹಾಕಬೇಕು ಅದೇ ಥರ ಕೊಡಬೇಕು ಹೆಚ್ಚು ಕಡಿಮೆ ಆದರೆ ಅವ್ಳಿಗೆ ಆಮೇಲೆ ತಿನ್ನೋದ್ರ ಮೇಲೆ ಇಂಟ್ರೆಸ್ಟ್ ಹೋಗುತ್ತೆ ಅಂತ